ತಮ್ಮ ಅಂಗವಿಕಲರು ಇದ್ರು ಕೂಡ ಈ ರೈತ ಪರ ಹೋರಾಟಕ್ಕೆ ಪ್ರಸಾದ ಒಂದು ವ್ಯವಸ್ಥೆಗೆ 500 ರೂಪಾಯಿನ ದೇಣಿಗೆಯನ್ನು ನೀಡಿದ್ದಾರೆ. ಅದೇ ರೀತಿಯಾಗಿ ಎಲ್ಲ
ಎಲ್ಲ ಬೀದಿ ಬೀದಿ ವ್ಯಾಪಾರ ಎಲ್ಲ ಮಾಡಿದಾಗ ನಮ್ಮ ಏನ ಡಿಪೋ ಮ್ಯಾನೇಜರ್ಗೆ ಬಂದ್ ಮಾಡೋದೇನೋ ಹೇಳಲ್ಲ ಅಂತ CPI ಸಾಹೇಬ್ರ. ಮತ್ ನಾಳೆ ಏನಾರ ಯಾವಾರ ನೋಡ್ರಿ, ನಾವು ರೈತರು ಮತ್ತ ನಾಳೆ ಏನಾರ ಆ ಬಸ್ ಗಿಸ್ ಬಿಟ್ಟು ಅಡೆತಡೆ ಏನಾರ ಆದ್ರ ಅದಕ್ಕ ಮತ್ತೆ ಇಲ್ಲಿ ಇರ್ತಕ್ಕಂಥ ಅಧಿಕಾರಿಗಳನ್ನ ಜವಾಬ್ದಾರಿ ಹಾಕಾರ. ಪಾಪ ಸ್ವಯಂ ಪ್ರೇರಿತವಾಗಿ ಎಲ್ಲ ಶಾಲಾ ಕಾಲೇಜು ಬಂದ್ ಮಾಡ್ತೇನೆ ಅಂತ ಅವ್ರು ಹೇಳ್ತಾರ. ವಕೀಲ ಸಂಘ ನಾವು ಕಲಾಪನ ಬಾಯ್ಕಟ್ ಮಾಡ್ತೇನೆ ಅಂತ ಹೇಳ್ತಾರ. ಮತ್ತ ಆ ಬಸ್ಸಿನ ಡಿಪೋದವ್ರಿಗೆ ಏನೋ ಹೇಳಲ್ಲ ಅಂತ ನೋಡ್ರಿ, ಅವ್ರಿಗೆ ಯಾವ ತರ ಸೂಚನೆ ಮಾಡ್ತೀರಿ ಸರ್? ದಯಮಾಡಿ ಮಾಡಿ ಪ್ಲೀಸ್.
ಅವ್ರಿಗೆ ಗೊತ್ತಾಗಬೇಕಪ್ಪ ಅಂತಂದ್ರ ರಾಜ್ಯದ ಯಾವ್ಯಾವ ರಸ್ತೆಗಳಲ್ಲಿ ಗಾಂಜಾಳ ಅದಾವ, ಆ ಎಲ್ಲಾ ಗಾಂಜಾಳನ ರಸ್ತೆಗೆ ಹಾಕೊಂಡು ಎಲ್ಲಾ ರಸ್ತೆಗಳು ಬಂದ್ ಆದಾಗ ಮಾತ್ರ ಇದಕ್ಕೊಂದು ಏನಾದರೂ ಎಚ್ಚರ ಆದೀತು ಅಂತಕ್ಕಂಥದ್ದನ್ನ ಹೇಳಿ, ಕಬ್ಬು ಬೆಳೆಗಾರರಲ್ಲಿರ್ತಕ್ಕಂತಹ ಒಗ್ಗಟ್ಟು ಈ ಗಾಂಜಾಳ ಬೆಳೀತಕ್ಕಂತಹ ರೈತರಲ್ಲಿ ಬಂದಾಗ ಮಾತ್ರ ನಿಮಗೆ ವರ ಸಿಕ್ಕಿತೆ ಹೊರತಾಗಿ ಇಲ್ಲ ಅಂದ್ರೆ ನಿಮ್ ಬದುಕಿಗೆ ಶಾಪ ಆಗುತ್ತೆ ಅಂತಕ್ಕಂಥದ್ದು. ನಾವು ಕೂಡ ಎಲ್ಲಾ ತರದ ಬೆಳೆಗಳನ್ನ ಬೆಳೆದು ದುಃಖ ಅನುಭವಿಸಿದವ್ರೆ. ನಾವು ಏನು ಒಂದು ತರ ದುಃಖ ಅನುಭವಿಸಿದ ಸ್ವಾಮಿಗಳಲ್ಲ. 100 ಎಮ್ಮಿ ಕಟ್ಟಿ ಎಮ್ಮ್ಯಾಗ ಏನ್ ಸುಖ ಐತಿ ಗೊತ್ತೈತಿ ನಮಗ. 250 ಆಕಳ ಕಟ್ಟಿ ಆಕಳದಾಗ ಏನ್ ಸುಖ ಐತಿ ಗೊತ್ತೈತಿ ನಮಗ. ಬಸಣ್ಣ ನಾವು ಅದನ್ನ ಮಾತಾಡ್ತಿರ್ತೀವಿ ಹಗಲಲ್ಲೇ. ನಾವು ಎಲ್ಲಾ ತರದ ಜೋಳ ಹಾಕಿ, ಎಲ್ಲಾ ತರದ ಬೀಜಗಳನ್ನ ಹಾಕಿ, ಇವು ಸೀಡ್ಸು ಅದು ಇದು ಎಲ್ಲಾ ಬೆಳೆಗಳನ್ನ ಬೆಳೆದು ರಾತ್ರಿ ನಿಮ್ಮಂಗ್ ಹೋಗಿ ನಾವು ಪಟಗ ಈ ಹೆಗಲ ಮೇಲಿನ ಶಲ್ಯ ತೆಗೆದಿಟ್ಟು ರಾತ್ರಿ ನೀರ್ ಹಾಸಿದವರ ಅದೀವಿ. ಎಲ್ಲದನ್ನೂ ಮಾಡಿ ರೈತಗ ನಿಜವಾದ ಸಂಕಟ ಏನೈತಿ ಅಂತಕ್ಕಂತಹದ್ದನ್ನ ತಿಳ್ಕೊಂಡಂತ ಸ್ವಾಮಿಗಳಾಗಿರೋದ್ರಿಂದ ಇವತ್ತಿನ ದಿವಸ ಸಿಹಿ ಸುದ್ದಿ ಬರ್ಲಿ, ಬರ್ಲಿಲ್ಲ ಅಂತಂದ್ರ ನಾಳಿನಿಂದ ಅದನ್ನ ಬಹಳ ರಾಜ್ಯ ಮಟ್ಟದಲ್ಲಿ ದೊಡ್ಡ ಪ್ರಮಾಣ ಒಂದು ಬದಲಾವಣೆ ಮಾಡೋಣ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಬಹುಶಃ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಸರ್ಕಾರಗಳು ಸೇರಿ ಜಂಟಿಯಾಗಿ ಒಂದು ನಿರ್ಣಯವನ್ನ ಕೈಕೊಂಡಾಗ ಮಾತ್ರ ರೈತನಿಗೆ ವರ ಅಂತಕ್ಕಂಥದ್ದು ಸಿಗ್ತದೆ. ನಾವು ರಾಜ್ಯ ಸರ್ಕಾರದ ಪರವಾಗಿನೂ ಮಾತಾಡ್ತಾ ಇಲ್ಲ ಮತ್ತು ಕೇಂದ್ರ ಸರ್ಕಾರದ ಪರವಾಗಿನೂ ಮಾತಾಡ್ತಾ ಇಲ್ಲ. ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ರೈತರ ಪರವಾದ ಯೋಜನೆಗಳನ್ನ ಬಿಟ್ಟಿಲ್ಲ.
ಇವತ್ತಿಗೆ ಐದನೇ ದಿವಸ ಕಳೀತಾ ಬಂದ್ವು.
ಸರ್ಕಾರಕ್ಕೆ ಇನ್ನೂ ನಮ್ಮ ಕೂಗು ಕೇಳೈತೆ ಇಲ್ಲೋ ಗುರ್ತಾಗ್ತಾ ಇಲ್ಲ. ಪೂಜ್ಯರು ಬಂದು ಕುಳಿತವರು ಅನ್ನ ನೀರು ಇಲ್ಲದೆ ಹಾಗೆ ಕುಂತಿದ್ದಾರೆ. ರೈತರ ವಿಚಾರವಾಗಿ ಖರೀದಿ ಕೇಂದ್ರ ಆಗಲೇಬೇಕು ಅನ್ನೋ ಒಂದು ಹೋರಾಟ ಹೇಗಿದೆಪ್ಪ ಅಂದ್ರ, ನಾವು ಕೇಳಿದ್ದಿಲ್ಲ, ಕೇಳಿದ್ವಿ. ಏನ್ ಕೇಳಿದ್ವಿ? ಸ್ವತಂತ್ರ ಹೋರಾಟ ಹಿಂಗ್ ಮಾಡಿದ್ರು. ಸಂಗೊಳ್ಳಿ ರಾಯಣ್ಣನ ಕತಿನೂ ಗುರ್ತು, ರಾಣಿ ಚೆನ್ನಮ್ಮನ ಕತಿನೂ ಗುರ್ತು, ಗಾಂಧೀಜಿಯವರ ತತ್ವನೂ ಗುರ್ತು. ಗಾಂಧೀಜಿಯವರ ತತ್ವದಂತೆ ಇವತ್ತು ನಮ್ಮ ಗುರೂಜಿಯವರು ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ದಾರೆ. ನಾಳೆ ದಿನಮಾನದಲ್ಲಿ ಕ್ರಾಂತಿ ಹೇಗಿರುತ್ತೆ ಅಂದ್ರೆ ಅದನ್ನು ಹೇಳಕ್ ಆಗ್ಲಾರದ್ದು. ಲಕ್ಷ್ಮೇಶ್ವರದ ಇತಿಹಾಸದಾಗ ಮೆಚ್ಚಬೇಕ, ಈ ಕ್ರಾಂತಿಯಿಂದ ಖರೀದಿ ಕೇಂದ್ರ ಹುಡ್ತು ಅನ್ನೋ ಉದ್ದೇಶ ಎಲ್ಲರ ಮನೋಭಾವದ ಬರ್ತೈತಿ. ನೀವೇನೋ ತಿಳ್ಕೊಂಡಿದ್ದೀರಿ. ಇದೇ ರೀತಿಯಾಗಿ ದೇಶವನ್ನ 30-40 ವರ್ಷ ಕಾದ ಅವ್ರು ರಿಟೈರ್ಮೆಂಟ್ ತಗೊಂಡ್ರು, ಇಲ್ಲ ನಾವು ನಿಮ್ ಬೆಂಬಲಕ್ಕೆ ನಿಲ್ತೀವಿ ಅಂತೇಳಿ ಮಾಜಿ ಸೈನಿಕರ ಸಂಘದವರು ಈಗ ಸಂಘಟನೆ ಬೆಂಬಲ ಮಾಡ್ಲಕ್ ಬರ್ತಾ ಇದಾರೆ. ಅದೇ ರೀತಿಯಾಗಿ ಒಂದು ಟಾಟಾ ಏಸಿ ಮಾಲಕರು, ಚಾಲಕರು ಬಂದು ಬೆಂಬಲ ಕೊಟ್ಟಾರ. ಬೀದಿ ಅಂಗಡಿ ವ್ಯಾಪಾರಸ್ಥರು ಬಂದು ಬೆಂಬಲ ಕೊಟ್ಟಾರ. ಅದೇ ರೀತಿಯಾಗಿ ಗೋಸಾವಿ ಸಮಾಜದವರು ಬಂದು ಬೆಂಬಲ ಕೊಟ್ಟಾರ. ಹಳ್ಳಿ ಹಳ್ಳಿಯಿಂದನೂ ಬೆಂಬಲ ಹೇಗೆ ಸಿಗ್ತಾ ಇದೆ ಅಂದ್ರೆ, ನಾಳೆ ಕ್ರಾಂತಿ, ಲಕ್ಷ್ಮೇಶ್ವರ ಕ್ರಾಂತಿ, ಇತಿಹಾಸದ ಬರಂತ ಕ್ರಾಂತಿ. ಬಂಧುಗಳೇ, ನಾ ಏನ್ ಹೇಳ್ತಾ ಇದ್ದೀನಲ್ಲ, ಇವತ್ತು ನಮ್ಗೆ ಎಷ್ಟು ನೋವು ಆಗ್ತಾ ಇದೆ ಅಂದ್ರೆ, ಅಜ್ಜಾರು 5 ದಿನ ಆಯ್ತು ಕುಂತ ಜಾಗದಾಗಿಂದ ಎದ್ದಿಲ್ಲ. ಬಂಧುಗಳೇ, ನಾಳೆ ನಿಮ್ಮ ಮನೆಯಿಂದ ಒಬ್ಬೊಬ್ಬರನ್ನ ನೀವು ಕಳಿಸ್ಬೇಕು. ನಾಳೆ ನಾವು ಮಾಡೋಂಥ ಕ್ರಾಂತಿ ವಿಧಾನಸೌಧಕ್ಕೆ ನಡಕ್ ಹತ್ತಬೇಕು. ಹೆಂಗ ಹತ್ಬೇಕಂದ್ರೆ ಅಡ್ಡಾಡಕ್ ಹೆದರ್ಬೇಕವ್ರೆ. ಲಕ್ಷ್ಮೇಶ್ವರದ ಮೆಕ್ಕೆಜೋಳಕ್ಕೆ ಖರೀದಿ ಕೇಂದ್ರಕ್ಕೆ ಹೋರಾಟ ಮಾಡಿದ್ರೆ ಇಡೀ ರಾಜ್ಯಕ್ಕೆ ಖರೀದಿ ಕೇಂದ್ರ ಸ್ಥಾಪನೆ ಆಕ್ಕವು. ನಾಳೆ ಐತಿಹಾಸಿಕ ದಿನ ಆಗ್ಬೇಕ. ಅದನ್ನ ಬಿಟ್ಟು ವಿಷಯಾಂತರ ಮಾಡಕ್ ಹೋಗ್ಬೇಡ್ರಿ. ನೀವ್ ಏನ್ ಹೇಳ್ದೆ ಎಚ್ಚರಿಕೆ ಕೊಡ್ತೇವೆ ಅಂದ್ರ ಸರ್ಕಾರ ಅಳ್ಳಾಡಂತ ಸಂದರ್ಭ ಬಂದೈತಿ. ಗುರೂಜಿ ಅವರು 5 ದಿನ ಆತು, ಒಂದ್ ಹನಿ ನೀರ್ ಕುಡ್ದಿಲ್ಲ, ಮ್ಯಾಗ್ ಎದ್ದಿಲ್ಲ. ಸರ್ಕಾರ ಅಳ್ಳಾಡ್ತೈತಿ. ಲಕ್ಷ್ಮೇಶ್ವರದ ಕ್ರಾಂತಿ ಇತಿಹಾಸ ಪುಟಗಳಲ್ಲಿ ಬರ್ತದೆ. ಬಂಧುಗಳೇ, ನಾಳಿನ ಹೆಚ್ಚಿನ ಸಂಖ್ಯೆಯಲ್ಲಿ ಇಡೀ ತಾಲೂಕಿನ ಯುವಕರು ದಯವಿಟ್ಟು ನಾಳೆಯ ಕ್ರಾಂತಿ ಹೆಂಗಿರ್ಬೇಕಂದ್ರೆ ಹೌದು ಹೌದು ಅನ್ನಂಗಿರ್ಬೇಕ.
ವಿಧಾನಸೌಧ ನಡೀತೈತಿ ಬಂಧುಗಳೇ. ಅದೇ ತೆರನಾಗಿ ಗುರೂಜಿಯವರು ಉಪವಾಸ ಕುಂತಾರ, ಸರದಿ ಉಪವಾಸ ಅಂತ ಹೇಳಿ ಬಸ್ತಿಕೆರೆಯ ಯುವ ಸಾಮಾಜಿಕ ಯುವಕ ಅವರು ಮಹಾಂತೇಶ್ ಉಮಚ್ಗಿ ಅವರು ಅವ್ರ ಜೊತೆ ಉಪವಾಸ ಕುಂತಾರ.